ಹಾಯ್, ಹಲೋ, ನಮಸ್ತೆ. ಇಂದಿನ ಶುಭೋದಯ. ನೋಡಿ, ನಮ್ಮ ಶುಂಠಿ ಬೆಳೆಯುವರ ರೈತರ ಒಂದು ಕಷ್ಟ ನೋಡಿ. ಎಷ್ಟೊಂದು ಚೆನ್ನಾಗಿ ಬೆಳೆ ರೆಡಿ ಮಾಡಬೇಕು. ಕುಂಟೆ ಹೊಡೆದು, ಎಲ್ಲ ಹುಲ್ಲು ಕೀಳಿ, ಎಲ್ಲ ಮಣ್ಣು ತಳ್ಳಿ ಏರಿಸಿ, ಒಳ್ಳೆ ಚೆನ್ನಾಗಿ ಶುಂಠಿ ಮಾಡುವಂಥ ಈ ರೈತರಿಗೆ ಒಂದು ಬೆಲೆನೇ ಇಲ್ಲಂದರೆ ಇನ್ನೇ ದೇವರೇ ಗತಿ. ನೋಡಿ, ಆ ರೀತಿ ಇದ್ದಿದ್ದು ಈ ರೀತಿ ಶುಂಠಿ ಆಗ್ಬೇಕಾದ್ರೆ ದೇವರೇ ಗತಿ. ನಾನೇನು ಶುಂಠಿ ರೇಟ್ ಹೇಳೋದಿಲ್ಲ. ಇಂದಿನ ಬೆಂಗಳೂರು ರೇಟು ನೋಡಿ. ಬೆಂಗಳೂರು ರೇಟ್ ಅಂದರೆ 2150 ರೂಪಾಯಿ ಒಂದು ಕ್ವಿಂಟಾಲು. ಅದು ಪ್ರೆಸ್ಸು ಚೆನ್ನಾಗಿ ಒಳ್ಳೆ ಕ್ವಾಂಟಿಟಿ ಇದ್ದರೆ. ಇನ್ನೊಂದು ನೋಡೋದಾದರೆ 2300 ರೂಪಾಯಿ ಒಂದು ಕ್ವಿಂಟಲ್ಗೆ, 100 ಕೆಜಿ ಲೆಕ್ಕ. ಇದನ್ನು ನಾವು ಮಾರ್ಕೆಟಕ್ಕೆ ಹೋಗಿ ಒಯ್ದು ಸುರಿತಾರ, ಅದರಲ್ಲಿ ಎಷ್ಟೋ ಲಾಸ್ ಆಗ್ತದೆ. 2450 ರೂಪಾಯಿ ಒಂದು ಕ್ವಿಂಟಲು ಎಷ್ಟೋ ಲಾಸ್ ಆಗ್ತದೆ. ಹೆಂಗಂದರೆ ಈ ಕಡೆ ಒಂದು ಬಿದ್ದಿರ್ತದೆ, ಆ ಕಡೆ ಒಂದು ಬಿದ್ದಿರ್ತದೆ. ನಾವು ಜಮೀನಲ್ಲಿ ಕೀಳಿ ಒಂದೊಂದು ಒಂದೊಂದು ಜೊತೆಗೆ ಜೊತೆಗೆ ಸೇರಿಸಿ ಚೀಲವನ್ನು ತುಂಬ್ಕೊಂಡು ಬಂದಿದ್ದಕ್ಕೆ ಈ ಮಾರ್ಕೆಟದಲ್ಲಿ ಬೆಲೆ ಇರೋದಿಲ್ಲ. ಅಷ್ಟೊಂದು ಮಾರ್ಕೆಟದಲ್ಲಿ ಕೀಳವಾಗಿ ನೋಡುವಂಥ ಒಂದು ಶುಂಠಿ ಆಗಲಿ, ಈರುಳ್ಳಿ ಆಗಲಿ, ಒಂದು ಯಾವುದೇ ನಮ್ಮ ರೈತರ ಮಾಲಾಗಲಿ, ಹೇಗೆ ಬೇಕೆ ಹಾಗೆ ಸುರಿದಾಡಿ, ಹೇಗೆ ಬೇಕು ಹಂಗೆ ಹಂಗೆ ರೇಟ ಶೇರ್ ಆಗ್ತದೆ. ನೋಡಿ, ಇಂಥ ನಮ್ಮ ರೈತರ ಕಷ್ಟ. 3100 ರೂಪಾಯಿ ಲಾಸ್ಟ್ ಪ್ರೈಸ್, ಒಳ್ಳೆ ಕ್ವಾಲಿಟಿ. ಇದು ಬೆಂಗಳೂರು ಮಾರ್ಕೆಟ ಇಂದಿನ ಶೇರ್ ಮಾಡಲಾಗಿದೆ ಶುಂಠಿಯ ಬೆಲೆ, Ginger rate. ಮತ್ತು ಇನ್ನೂ ಜಿಲ್ಲೆಗಳಲ್ಲಿ ನೋಡೋದಾದರೆ 60 ಕೆಜಿ ಲೆಕ್ಕ. ಜಿಲ್ಲೆಯಲ್ಲಿ ಅಂದರೆ ಅರ್ಧ 60 ಕೆಜಿ ಲೆಕ್ಕನೇ. ಯಾಕಂದರೆ ಅಲ್ಲಲ್ಲೇ ಸಮೀಪ ಇರ್ತದೆ, ಸ್ವಲ್ಪ ಸ್ವಲ್ಪ ತಂದು ಮಾರಾಟ ಮಾಡೋಕ್ಕೆ 60 ಕೆಜಿ ಲೆಕ್ಕನೇ. 1150 ರೂಪಾಯಿ, 1300, 1380 ರೂಪಾಯಿ. ಯಾವ ಜಿಲ್ಲೆದಲ್ಲಿ 150 ರೂಪಾಯಿ ಹೆಚ್ಚು ಕಮ್ಮಿ ರೇಟ್ ಟೆಂಡರ್ ಆಗಿರ್ತದೆ. ಇನ್ನು ಆ ಜಿಲ್ಲೆದಲ್ಲಿ ಇಷ್ಟೇ ಮಾರಾಟ ಆಗಿದೆ ಅನ್ನೋಂಥದ್ದು ಹೇಳೋಕ್ಕಾಗಲ್ಲ. ಯಾಕಂದರೆ ಈ ನಮ್ಮ ಶುಂಠಿ ರೇಟನ್ನು ಬೆಲೆ ಕಡಿಮೆ ಆಗೋದಕ್ಕೆ ಬಹಳ ಬೇಜಾರಾಗ್ಯದ. ಅದನ್ನು ತಲೆ ಕೆಡಿಸ್ಕೊಳ್ಳೋಕ್ಕೆ ಆಗೋದಿಲ್ಲ. ಅಲ್ಲಿ ಒಟ್ಟೆ ನಮ್ಮ ಜಿಲ್ಲೆಯಲ್ಲಿ ಇಂತಿಷ್ಟ ರೇಟ್ ಇದೆ. ಬಾಯ್.